ನಿಮ್ಮ ಇಲ್ಲಿ ತಾಯಿ ಹತ್ರ ಒಂದು ಐದು ಸರಿ ಬಂದು ನಿಮ್ಗೆ ಹುಷಾರಾಗತ್ತೆ ಅಂತ ಹೇಳವ್ರೆ. ನಾನು ಅವತ್ತು ಬಂದಾಗಲೇ ನನಗೆ ಸ್ವಲ್ಪ ಪ್ರಮಾಣದಲ್ಲಿ ಹುಷಾರಾಯ್ತು. ಜೈ ಮಾತಾ.
ತೀರ್ಥ ಸ್ನಾನದ್ದು ಅದ್ ಮೈ ಮೇಲೆ ಬಿದ್ರೆ ಮನುಷ್ಯಂಗೆ ಯಾವ್ದೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾವ್ದ್ರಲ್ಲೂ ಆಗದಿಲ್ಲ ಆಯ್ತಿದೆ ಅದನ್ನೇ ಪವಾಡ, ಅಮ್ಮನ್ ಶಕ್ತಿ ಅದು.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ಪ್ರಿಯ ವೀಕ್ಷಕರೇ, ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ. ಭಕ್ತರಿಗೆ ಏನಾದರೂ ಚರ್ಮರೋಗ ಸಮಸ್ಯೆ ಇದ್ದರೆ ಈ ನೀರನ್ನು ಒಮ್ಮೆ ಹಾಕಿಸಿಕೊಂಡರೆ ಸಾಕು, ಸಂಪೂರ್ಣವಾಗಿ ಚರ್ಮರೋಗ ವಾಸಿಯಾಗುತ್ತದೆ. ಮಂಡಿ ನೋವು, ಸೊಂಟ ನೋವು, ತಲೆನೋವು, ಸುಸ್ತು, ಬಾಧೆ, ಸಂಕಟ, ಏನೇ ಕಷ್ಟಗಳಿದ್ದರೂ ಶ್ರೀಚಕ್ರದ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿದರೆ ಸಾಕು, ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತವೆ. ಈ ಶ್ರೀಚಕ್ರ ಅರಿಶಿಣ ನೀರನ್ನು ಹಾಕಿಸಿಕೊಂಡು ಅನುಕೂಲವನ್ನು ಪಡೆದಿರುವ ಭಕ್ತರು ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಇದು. ಮಂಡ್ಯ ಜಿಲ್ಲೆ ಹಾಗೂ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ತುಂಬ ವಿಶೇಷವಾಗಿರುತ್ತೆ. ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡೋದನ್ನ, ನೀರನ್ನು ತಲೆ ಮೇಲೆ ಹಾಕ್ಸೋದ್ರಿಂದ, ಶ್ರೀಚಕ್ರ ಇಟ್ಟು ನೀರು ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಕಾಯಿಲೆ ಇದ್ರೂ ಕೂಡ ಕ್ಲಿಯರ್ ಆಗ್ತತೆ. ಯಾವುದೇ ಥರದ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗಿದೆ. ಎಲ್ಲ ಕಡೆಯಿಂದ ಬರ್ತಿದ್ದಾರೆ ಭಕ್ತಾದಿಗಳು. ಪ್ರತಿಯೊಬ್ಬರು ನಂಬಿಕೆ ಭಕ್ತಿ ಇಟ್ಟು ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಒಂದೇ ಥರ ಒತ್ತು ಬರಲ್ಲ, ಹಲವಾರು ರೀತಿ ಅಂದರೆ ಕೈಯಲ್ಲಿ ಅಲರ್ಜಿ ಆಗಿದೆ, ಮತ್ತು ನಮಗೆ ಎಷ್ಟೋ ವರ್ಷದಿಂದ ತಲೆನೋವಿದೆ ಅಥವಾ ಆರೋಗ್ಯದಲ್ಲೇ ಬಾಧೆ, ನಮಗೆ ಹೇಳ್ಕೊಳ್ಳಾಗ್ದಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗಿದೆ. ನಂಬಿಕೆ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಖಂಡಿತ ಒಂದೇ ಥರ ಕಾಯಿಲೆ ಹೊತ್ತು ಬರಲ್ಲ. ಅಂದರೆ ಆರೋಗ್ಯದಲ್ಲಿ ತಲೆನೋವು, ಮಂಡಿ ನೋವು, ಮೈಕೈ ಭಾರ, ಮತ್ತು ಅಲರ್ಜಿ, ಮತ್ತು ಎಲ್ಲೇ ಹೋದ್ರೂ ಕೂಡ ಪ್ಯಾರಲೈಸು ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಮೂರು ಬಾರಿ ಐದು ಬಾರಿ ಬಂದು ನೀರು ಹಾಕ್ಸೋದ್ರಿಂದ ತುಂಬ ವಿಶೇಷವಾಗಿ ಅನುಕೂಲ ಆಗ್ತದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೆ ಇರುತ್ತೆ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ನಂದು ಹಾಸನ್ನು ಬಾಬು ಅಂತ. ನಾನು ನಾನು ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಇಲ್ಲಿಗೆ ನಾನು ಬಂದಿದ್ದು. ಇಲ್ಲಿ ದೇವರು ಅಮ್ಮನ ನಂಬಿಕೆ ವಿಜಯಕಾಳಿ ಅಂದರೆ ಅವಳು ಪವಾಡನೆ. ನನಗೆ ತುಂಬಾ ಒಳ್ಳೆಯದಾಗಿದೆ. ಕಷ್ಟ ಎಲ್ಲರಿಗೂ ಬರುತ್ತೆ, ನಂಬಿಕೆನೇ ಮೇಯ್ನ್ ಇರೋ ಅಂಥದ್ದು. ಆ ನಂಬಿಕೆನ ತಾಯಿ ಕಾಪಾಡ್ತಾವಳೆ. ಅದನ್ನು ಸ್ವಾಮೀಜಿ ಗುರೂಜಿ ಮುಖಾಂತರ, ಈ ಬಸವಣ್ಣನ ಮುಖಾಂತರ ಜನಗಳಿಗೆ ಭಕ್ತಾದಿಗಳಿಗೆ ತಲುಪಿಸ್ತಿರೋ ಅಂಥ ವಿಷಯ ಇದು. ಆದರೆ ತುಂಬ ಕಡೆಯಿಂದ ಜನ ಬರ್ತಿರೋ, ಈಗ ನೀವೇ ನೋಡಿದ್ದೀರ ಮೀಡಿಯಾದಲ್ಲಿ, ಇದರಲ್ಲಿ ದಿನದಿಂದ ದಿನಕ್ಕೆ ದೇವಸ್ಥಾನ ಸ್ವಾಮೀಜಿಗಳು ಅದೇ ಥರ ಅಮ್ಮ ಅದೇ ಥರ ಆಶೀರ್ವಾದ ಮಾಡಿ ಇಂಪ್ರೂವ್ಮೆಂಟ್ ಆಯ್ತಿದೆ. ಮತ್ತು ಈ ತೀರ್ಥ ಸ್ನಾನದ ಪವಾಡ ಅಂತ ಅಂದರೆ ಯಾವುದೇ ರೋಗ ರುಜಿನ ಇರಲಿ, ಏನೇ ಇರಲಿ, ಮನುಷ್ಯಂಗೆ ಮನಃಶಾಂತಿ ಇರಲಿ, ಹಣಕಾಸಿಂದಿರಲಿ, ಆ ತಾಯಿ ಹೆಂಗೆ ಹೇಳುತ್ತೆ ಸ್ವಾಮೀಜಿ ಕೈಲಿ ಹೇಳ್ಸಿದ್ದ ನಾವು ಮಾಡ್ಕೊಂಬಂದರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ನಮ್ಮ ನಂಬಿಕೆ ಅದು. ಮತ್ತು ಬಸವಣ್ಣವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದು ಪವಾಡನೇ. ನೀವೆಷ್ಟೇ ಜನ ಇರಲಿ, ಆ ಡ್ರಿಂಕ್ಸ್ ಮಾಡೋರ್ನ ತಪ್ಪು ಮಾಡೋರ್ನ ಯಾರು ಹೇಳೋದು ಬೇಡ, ಮೂಕ್ ಪ್ರಾಣಿ ಅದು. ಅದನ್ನ ಬಿಟ್ರೆ ಹೋಗಿ ಹುಡುಕೊಂಡು ಹೋಗಿ ಮನುಷ್ಯನ ಎಳ್ಕೊಬಂದು ಆ ಹೊಂಡಕ್ಕೆಲ್ಲ ಇದು ಮಾಡುತ್ತೆ. ಮತ್ತಿಲ್ಲಿ ಬಂದು ತಪ್ಪಾಯ್ತು ಅಂತ ಕೇಳ್ಕೊಂಡು ಮತ್ತೆ ರಿಪೀಟ್ ತಪ್ಪು ಮಾಡಿದರೆ ಗ್ಯಾರಂಟಿ ತೊಂದರೆ ಆಗೇ ಆಗುತ್ತೆ. ಆ ಅಮ್ಮ ಆಶೀರ್ವಾದ ಮಾಡಿ ಮನುಷ್ಯಂಗೆ ಒಳ್ಳೇದು ಮಾಡ್ತೀನಿ ಅಂತಂದ್ರೆ ಒಳ್ಳೇದು ಮಾಡೇ ಮಾಡುತ್ತೆ. ಅದು ನಮ್ಮ ಮೇಲಿದೆ ನಂಬಿಕೆ, ಅಮ್ಮಂದು ಅಮ್ಮನ ನಂಬಿಕೆ. ಸ್ವಾಮೀಜಿ ಗುರೂಜಿಗಳು ಈ ಇದಕ್ಕೆ ಇಂಪ್ರೂವ್ಮೆಂಟ್ ಮಾಡಿ ಮಾಡ್ತಿರೋದು ತುಂಬ ಯಶಸ್ಸಿದೆ. ನಾವು ಸ್ಟಾರ್ಟಿಂಗ್ ಬಂದಾಗ ಏನು ಇರಲಿಲ್ಲ ಸರ್ ಇಲ್ಲೇನೆ. ಇವತ್ತು ಅದು ಈ ಸರಿ ಬಂದು ಹೋಗಿದ್ರೆ ಇನ್ನೊಂದು ತಿಂಗ್ಳಿಗೆ ಬಂದರೆ ಬೇರೆ, ಒಂದು ವಾರಕ್ಕೆ ಬಂದ್ರೇನೆ. ತೀರ್ಥ ಸ್ನಾನದ್ದು ನೀವು ಪ್ರಯತ್ನ ಮಾಡಿ ಬೇಕಾದ್ರೆ ಇದು ಮಾಡಿ, ಅದು ಮೈ ಮೇಲೆ ಬಿದ್ದರೆ ಮನುಷ್ಯಂಗೆ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಒಂದು ಎನರ್ಜಿನೇ ಮನುಷ್ಯಂಗೆ ಇದಾಗಿರೋದು. ಮತ್ತು ಬಸವಣ್ಣನೂ ನೋಡಿದ್ದೀರ, ಅಮ್ಮ ವಾಗ್ದಾನ ಕೊಡುತ್ತಲ್ಲ, ಯಾರಾದ್ರೂ ಇದು ಮಾಡ್ತೀವಿ ಅಂದ್ರೆ ಅದನ್ನು ಒತ್ಕೊಂಬಿಟ್ಟು ನೋಡಲಿ. ಆ ವಾಗ್ದಾನದಲ್ಲಿ ನಿಜವಾಗ್ಲೂ ನನಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗಂತೂ ಒಳ್ಳೇದಾಗಿದೆ. ನಾನು ಲಾಸ್ಟ್ ಟೈಮ್ ಓದ್ತಿದ್ದೀನಿ, ಆ ಅಮ್ಮ ಕ್ಲೀನಾಗಿ ಇದು ಮಾಡ್ತಿದೆ ಸರ್. ಸರ್ ಖಂಡಿತವಾಗ್ಲೂ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಈಗ ಸೈಂಟಿಸ್ಟ್ ನೀವು ಹೇಳ್ದಂಗೆ ಇಂಪ್ರೂವ್ ಆಗಿದೆ, ಮೆಡಿಕಲ್ ಇದೆ, ಎಲ್ಲದರಲ್ಲೂ ಇದಿದೆ, ಯಾವುದ್ರಲ್ಲೂ ಆಗದಿದ್ದಿಲ್ಲ ಆಯ್ತಿದೆ ಅಂದ್ರೆ ಅದನ್ನೇ ಪವಾಡ, ಅಮ್ಮನ ಶಕ್ತಿ ಅದು. ಅದನ್ನ ಒಬ್ರು ಮುಖಾಂತರ ಈ ಕ್ಷೇತ್ರದಲ್ಲಿ ತೋರಿಸ್ತಿದೆ. ಈ ಕ್ಷೇತ್ರದ ಮಹಿಮೆನೇ ಆ ಥರ ಇದೆ ಸರ್.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ಅವರಿಗೆ ಸ್ಟ್ರೋಕ್ ಇತ್ತು. ಆಮೇಲೆ ಹಿಂಗೆ ಯಾರಾದರೂ ಹೇಳಿದ್ರು ವಿಜಯಕಾಳಿ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲ ಪರಿಹಾರ ಆಗುತ್ತೆ ಅಂತ.
ಫೇಸ್ಬುಕ್ಕಲ್ಲಿ ನೋಡಿದ್ವು,
ಆಮೇಲೆ ಇಲ್ಲಿಗೆ ನೋಡೋಣ ಹುಷಾರಾಗುತ್ತೆ ಅಂತ ಕರ್ಕೊಂಬಂದ್ವಿ. ಆಮೇಲೆ ಗುರುಗಳ ಹತ್ರ ಎಲ್ಲ ಇದು ಅಪ್ಪಣೆ ತಗೊಂಡು ಆಮೇಲೆ ತೀರ್ಥ ಸ್ನಾನಕ್ಕೆ ಬನ್ನಿ ನೀವು ಇವತ್ತು ಅಂತ, ಗುರುವಾರ ಹುಣ್ಣಿಮೆ ದಿವಸ ಬನ್ನಿ ಅಂತ ಹೇಳಿದರು.
ಹುಷಾರು ಹಾಗೇ ಆಗುತ್ತೆ.
ಅದಕ್ಕೆ ಕರ್ಕೊಂಬಂದ್ವಿ.
ಜೈ ವಿಜಯಕಾಳಿ, ಜೈ ವಿಜಯಕಾಳಿ, ಜೈ ಬಸವೇಶ್ವರ ನಮಃ.
ನನಗೆ ಸ್ಟ್ರೋಕ್ ಆಗಿತ್ತು ಸರ್. ಸ್ಟ್ರೋಕ್ ಆಗಿ ನಡೆಯೋಕ್ಕಾಗ್ತಾನಿಲ್ಲ. ನಾನು ಫೇಸ್ಬುಕ್ಕಲ್ಲೆಲ್ಲ ನೋಡಿದೆ, ನಮ್ಮ ಅವ್ವನ ದರ್ಶನ ಮಾಡಬೇಕು, ಇಲ್ಲಿ ದರ್ಶನ ಮಾಡಿ ಇಲ್ಲಿ ಆಶೀರ್ವಾದ ನಮ್ಮ ಅವ್ವನ ತಗಂದ್ರೆ ನನಗೆ ಖಂಡಿತ ಹುಷಾರಾಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಮೊನ್ನೆ ಬಂದಾಗ ಗುರುಜಿಯವ್ರ ಹತ್ರ ಮಾತಾಡಿದೆ. ಗುರುಜಿಯವ್ರು ಮಾತಾಡಿದ ಮೇಲೆ ಅವ್ರು ಹೇಳಿದರು, ನಿಮಗೆ ಸ್ವಲ್ಪ ತೊಂದರೆ ಆಗಿದೆ, ಅದೇ ಯಾರೋ ಮಾಟ ಮಾಡಿಸಿವ್ರೆ ಅಂದರು. ನಿಮ್ಮ ಇಲ್ಲಿ ತಾಯಿ ಹತ್ರ ಒಂದು ಐದು ಸರಿ ಬಂದು ನಿಮ್ಗೆ ಹುಷಾರಾಗುತ್ತೆ ಅಂತ ಹೇಳವ್ರೆ. ನಾನು ಆವತ್ತು ಬಂದಾಗಲೇ ನನಗೆ ಸ್ವಲ್ಪ ಪ್ರಮಾಣದಲ್ಲಿ ಹುಷಾರಾಯಿತು. ಜೈ ಮಾತಾ, ಜೈ ಮಾತಾ ಕಿ ಜೈ ಮಾತಾ. ಈಗ ನಾನು ಇನ್ನು ಐದು ಸರಿ ಬರೋಕೆ ಹೇಳವ್ರೆ ಅಮಾಸೆ ಹುಣ್ಣಿಮೆಲಿ. ಇವತ್ತು ಫಸ್ಟ್ ನಾವು ಹುಣ್ಣಿಮೆಯಲ್ಲಿ ಬಂದಿದ್ವಿ. ಬುದ್ಧ ಪೂರ್ಣಿಮಾ ಐತೆ ಇವತ್ತು, ಭಾರಿ ಶ್ರೇಷ್ಠವಾದ ದಿವಸ ಇವತ್ತು. ನಮ್ಮ ಭಗವತ್ ತಾಯಿ ಹುಷಾರು ಮಾಡ್ತಾಳೆ ನನಗೆ ಅಂತ ನಂಬಿಕೆ ನನಗೆ ನಿಜವಾಗ್ಲೂ ಇದೆ. ಒಳ್ಳೆ ಕ್ಷೇತ್ರ ಸರ್ ಇದು, ಒಳ್ಳೆದಾಗಲಿ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ದೊಡ್ಡಕಮ್ಮನಹಳ್ಳಿ, ಬನ್ನೇರುಘಟ್ಟ ಮೇನ್ ರೋಡು, ದೊಡ್ಡಕಮ್ಮನಹಳ್ಳಿ. ನಮ್ಗೆ ಸಮಸ್ಯೆ ಬೇಜಾನ್ ಇದೆ, ಕಷ್ಟ, ಕೆಲ್ಸಕ್ಕೆ ಇದಾಗ್ತಾಯಿಲ್ಲ, ಮನೆ ಕಡೆ ತೊಂದರೆ. ಅದಕ್ಕೋಸ್ಕರ ನಾವು ನೋಡ್ಕೊಂಡು ಫಸ್ಟ್ ಟೈಮ್ ಇವಾಗ ಬಂದಿರೋದು. ಅದಂದರೆ ಬರ್ತಾ ಇರ್ತೀರಿ, ನಮ್ಗೆ ಅನುಕೂಲ ಅದ ಅಂದರೆ ದೇವ್ರ ಕೃಪೆಯಿಂದ ನಮ್ಗೆ ಅನುಕೂಲ ಆದರೆ ಸಾಕು, ಇದನ್ನೇ ನಾವು ಕೋರ್ತಾ ಇರೋದು.
ನಮ್ಮದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಅನಿಯಂಬಾಡಿ ಗ್ರಾಮ. ನಾವಿದು ಮೂರನೇ ಸಾರಿ ಬರ್ತಾ ಇರೋದು. ನಾವಿಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಗೈತೆ. ನಾವು ಏನು ಅಂದ್ಕೊಂಡಿದ್ದೋ ಅದು ಒಳ್ಳೇದಾಗೈತೆ ನಮಗೆ. ಆ ಮಂತ ತುಂಬ ಒಳ್ಳೆಯ ಅಭಿವೃದ್ಧಿ ಪಡಿತೈತೆ. ಆ ತಾಯಿ ನಮ್ಮ ವಿಜಯಕಾಳಿ ದೇವಸ್ಥಾನದ ಒಳ್ಳೆಯ ಅಭಿವೃದ್ಧಿ ಪಡಿತೈತೆ. ನಮ್ದು ಒಳ್ಳೇದಾಗಲಿ ಅಂದ್ಬಿಟ್ಟು, ಮನ್ಸಿಗೆ ಒಳ್ಳೇದಾಗಲಿ, ಒಳ್ಳೆ ಇದಾಗಲಿ, ಅಭಿವೃದ್ಧಿ ಪಡೀಲಿ, ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು.
ಮೈಸೂರು. ನಾವು ಇದು ಸೇರಿ ಎರಡನೇ ಸಲ ಬಂದಿರೋದು. ನಮ್ಗೊಂದು ಸ್ವಲ್ಪ ಮಗಂದು ಮದುವೆದು ಸಮಸ್ಯೆ ಇತ್ತು, ಅದಕ್ಕೆ ಬಂದಿದ್ದೀನಿ ಬಂದಿದ್ದೀವಿ. ಒಳ್ಳೆಯದಾಗುತ್ತೆ ಅಂತ ನಂಬಿದ್ದೀವಿ, ಆಗುತ್ತೆ ನೋಡಿ. ನಂಬಿಕೆ ಇದೆ ನಮಗೆ, ತುಂಬ ನಂಬಿಕೆ ಇದೆ. ಎಲ್ಲ ನಂಬಿದ್ದಾರೆ, ನಾವು ನಂಬಿದ್ದೀವಿ. ಬರ್ತೀವಿ, ಇನ್ನೊಂದು ಸಲ ಬರ್ತಾಯಿದ್ದೀವಿ, ಬರ್ತೀವಿ.
ದೇವ್ರು ಒಳ್ಳೆಯವರು ಅಂತ ಹೇಳ್ಕೊ ಕೇಳ್ಪಟ್ಟು ಅದರಿಂದ ಬಂದಿದ್ದೀವಿ. ಬಿದಿರುಕೋಟೆ. ನಮ್ಮ ಮನೇಲಿ ಒಂದು ಸ್ವಲ್ಪ ಕಷ್ಟ ಇದೆ, ಏನಕ್ಕೆ ಅಂತ ಸಾಲ್ವ್ ಆಗ್ತಾಯಿಲ್ಲ ಅದರಿಂದ.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣೆ ಶ್ರೀ ಭವಾನಿ ನಾನೇ.
ನಮ್ಮ ಹೆಸರು ರಾಜು ಅಂತ, ಬೆಂಗಳೂರಿಂದ ಬರ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಂದು ಶಾಸ್ತ್ರ ಕೇಳ್ಕೊಂಡು ಹೋಗಿದ್ದೆ. ಮತ್ತು ಫಸ್ಟ್ ಟೈಮ್ ಎರಡನೇ ಸತಿ ಬಂದಾಗ ನೀರು ಹಾಕ್ಸ್ಕೊಂಡೆ. ಮತ್ತು ಈ ಸೆಕೆಂಡ್ ಟೈಮ್ ಮತ್ತೆ ನೀರು ಹಾಕ್ಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚರ್ಮ ಪ್ರಾಬ್ಲಮ್ ಇದೆ. ತಾಯಿ ನಂಬಂದಿದ್ದೀನಿ, ಒಳ್ಳೇದಾಗುತ್ತೆ. ಇನ್ನೊಂದು ಸರಿ ಬಂದು ನೀರು ಹಾಕ್ಸ್ಕೋಬೇಕು.
ನಮಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ನಾವು ಬೆಳಗಾಮಿಂದ ಬಂದಿದ್ದು, ಟ್ರೈನಿಂದ ಬಂದಿದ್ದು. ಆದರೆ ಈಗ ಒಂದು ಸಲ ಬಂದು ಹೋದ ತಕ್ಷಣ ನಮಗೆ ಫಿಫ್ಟಿ ಪರ್ಸೆಂಟ್ ಆರಾಮ ಅನ್ನಿಸ್ತು. ಆಮೇಲೆ ಈಗ ಮೂರನೇ ಸಲ ಬಂದಿದ್ದು, ಈಗ ನೈಂಟಿ ನೈನ್ ಪರ್ಸೆಂಟ್ ನಮಗೆ ಪರವಾಗಿಲ್ಲ, ಹುಷಾರಾಗಿದ್ವಿ. ಹೆಲ್ತ್ ಪ್ರಾಬ್ಲಮ್ ಇತ್ತು. ಹಾಂ ಹಾಂ ಅದೇ ಹೇಳಿದೆ, ಹೆಲ್ತ್ ಪ್ರಾಬ್ಲಮ್ ಇತ್ತು, ಪರವಾಗಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಆರಾಮಾಗಿದೆ. ಆಸ್ಪ ಅಂದರೆ ನಮ್ಮದು ಮೂರು ಸಲ ಆಪ್ರೇಷನ್ ಆಗಿತ್ತು, ಮತ್ತೆ ಆಪ್ರೇಷನ್ ಮಾಡ್ಬೇಕಂತ ಹೇಳಿದರು. ಅದಕ್ಕೆ ಇಲ್ಲಿ ಬಂದು ಕೇಳಿದ ತಕ್ಷಣ ಅವ್ರೇನಂದ್ರು, ಮೂರು ಸಲ ನೀರು ಹಾಕ್ಸ್ಕೊಳ್ಳಿ, ಆಮೇಲೆ ಸ್ಕ್ಯಾನ್ ಮಾಡಿ ಅಂತ ಹೇಳಿದರು. ಈಗ ಮೂರು ಸಲ, ಮೂರನೇ ಸಲ ನೀರು ಹಾಕ್ಸ್ಕೊಳ್ಳೋದು. ನನಗೆ ಅನಿಸಿದ ಮಟ್ಟಿಗೆ ಪರವಾಗಿಲ್ಲ, ನಾನು ಹುಷಾರಾಗಿದ್ದೀನಿ, ಆಪರೇಷನ್ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸುತ್ತೆ. ಎಲ್ಲರೂ ಬನ್ನಿ, ಒಳ್ಳೇದಾಗುತ್ತೆ.
ನಮಸ್ತೆ, ನಾನು ರಮ್ಯಾ ಅಂತ ಮೈಸೂರಿಂದ ಬಂದಿದ್ದೀನಿ. ಇನ್ಸ್ಟಾಗ್ರಾಮ್ನಲ್ಲಿ ಇದ್ರ ಬಗ್ಗೆ ಕೇಳ್ಪಟ್ಟೆ ನಾನು. ತೀರ್ಥ ಸ್ನಾನ ಮಾಡಿದ್ರೆ ಈ ಥರ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಏನೇ ಆದರೂ ಕೂಡ ಬಗೆಹರಿಯುತ್ತೆ ಅಂತ ಕೇಳ್ಪಟ್ಟೆ ನಾನು. ಎಲ್ಲ ದೇವಸ್ಥಾನ ಸುತ್ತಿದ್ದೀನಿ, ಯಾವುದರಿಂದನೂ ಏನೋ ಅಷ್ಟು ಫಲಿತಾಂಶ ಕಂಡು ಬಂದಿಲ್ಲ ನನಗೆ. ನೋಡೋಣ, ಇದರಿಂದ ಏನಾದರೂ ಆಗ್ಬೋದೇನೋ, ಎಲ್ಲರೂ ಹೇಳೋದು ನೋಡಿದ್ರೆ ತುಂಬ ಮಹಿಮೆ ಇದೆ ಅಂತ ಅನ್ಕೋತೀನಿ ನಾನು. ತುಂಬ ಆಸರೆಯಿಂದ ಬಂದಿದ್ದೀನಿ, ನೋಡಬೇಕು.
ಗಾಳಿ ನಾನೇ, ಬೆಂಕಿ ನಾನೇ, ನೀರು ನಾನೇ, ಸೃಷ್ಟಿ ನಾನೇ, ನಾನೇ ಸರ್ವಸ್ವ. ಸೂಕ್ಷ್ಮ ರೂಪಿಣಿ ಭುವನ ಮೋಹಿನಿ ದುಷ್ಟ ಶಿಕ್ಷಣಿ ಶಿಷ್ಟ ರಕ್ಷಣಿ ಶ್ರೀ ಭವಾನಿ ನಾನೇ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. tv Kannada.